ಅವ್ವ ದುರ್ಗಾದೇವಿ, ನಾ ಅಂತೂ ದಿನ ಮುಂಜಾನೆ ನಿನ್ನ ದರ್ಶನ ತಗೊಳಾರ್ದೆ ನಾ ದಿನನೇ ಶುರು ಮಾಡೋದಿಲ್ಲ. ನಿನ್ನ ಮುಂದೆ ನನ್ನ ಕಷ್ಟ ಸುಖ ಹೇಳ್ಕೊಳ್ಳಿಲ್ಲ ಅಂದ್ರೆ ನನಗೆ ಸಮಾಧಾನನೇ ಆಗೋದಿಲ್ಲ. ರಗಡ ಆಸ್ತಿ ಕೊಟ್ಟು ಅಂತಸ್ತು ಕೊಟ್ಟು ನಾನು ನಿನ್ನ ಹತ್ರ ಕೇಳೋದು ಒಂದೇವಾ, ನಮ್ಮ ಮನ್ಯಾಗ ಹಿಂಗೆ ಸುಖ ಸಮೃದ್ಧಿ ನೆಮ್ಮದಿ ಅನ್ನೋದು ಹಿಂಗೆ ಇರಲಿ, ಹಿಂಗೆ ಇರ್ಲವ್ವ.
ಸಕು, ಏ ಸಕು, ನಮ್ಮ ತಮ್ಮ ಶಂಕರು ಎಲ್ಲಿಗಾನ?
ಶಂಕರು ಎಲ್ಲಿ ಹೋಗ್ತಾನ್ರಿ? ಅದೇನೋ ಬೋರ್ದಾಗ ಮೋಟ್ರು ಬಿಡೋರು ಬಂದಾರಿ ವೈನಿ, ಹೋಗಿ ಬರ್ತೀನಂತ ಹೋಗ್ಯಾರಿ.
ಹ್ಞೂ ಅಂದಂಗ ಶೆಟ್ಟಿಗೆ ಎಲಿ ಬೆಂಗ್ಳೂರು ಕಳ್ಸತ್ತಿ ಬ್ಯಾಡ, ಮುಂಬೈ ಕಳ್ಸುನು. ಯಾಕಂದ್ರೆ ರೇಟ ಭಾಳ ಕಮ್ಮಿ ಹೊಂಟೈತಿ. ಮುಂಬೈ ಕಳ್ಸ್ರೆ ರೇಟ್ ಹೆಚ್ಚು ಬರ್ತೈತಿ. ಅಂದಾಗ ಆಳ್ವ ದೇವಕ್ಕೆ ಬಂದವಲ್ಲ, ನಾನು ಹೋಗಿ ಬರ್ತಾನಂತ.
ನೀವು ಹೋಗಿ ಬರ್ರಿ.
ಹ್ಞೂ
ನಿಮ್ಮ ತಂಗಿ ಫೋನ್ ಮಾಡಿದ್ದಳ್ರಿ, ಆಕಿಂದೇನೋ ಮುಂದಿನ ವಾರ ಎಕ್ಸಾಮ್ ಮುಗಿತಾವತ್ತ, ನಂಗೆ ಹಾಸ್ಟೆಲ್ದಾಗ ಭಾಳ ಬೇಸರ ಆಗ್ಲತ್ತದ, ನೀ ಬರ್ತೀನಿ ಅಂತಂದ್ಲು.
ಏನತ್ತ? ಹ್ಞೂ ಹ್ಞೂ
ಅದಕ್ಕೆ
ಅದಕ್ಕೆ
ಏನಿಲ್ಲ, ಮುಂದಿನ ವರ್ಷ ಆಕಿಗೆ ಇಲ್ಲೇ ಕಾಲೇಜ್ಗೆ ಹಚ್ಚುನ್ರಿ.
ಯಾವ ಕಾಲೇಜ್?
ಇದೇ ನಮ್ಮ ಊರಾಗ ಐತ್ಲ ಗೌರ್ಮೆಂಟ್ ಕಾಲೇಜ.
ಗೌರ್ಮೆಂಟ್ ಕಾಲೇಜಾ? ಹಂಗೆಲ್ಲ ಗೌರ್ಮೆಂಟ್ ಹಚ್ಚಂಗಿಲ್ಲ ನಾವು. ಯಾರ ಗೌಡ್ರು ಅದೀವಿ, ಎಷ್ಟು ಬೇಕಾದ್ರೆ ಖರ್ಚಾಗಲಿ ಖಾಸಗಿನೇ ಕಲ್ಸೋದು.
ಹಂಗ್ಯಾಕೆ ಮಾತಾಡ್ತೀರಿ? ಗೌರ್ಮೆಂಟ್ ಕಾಲೇಜ್ದಾಗ ಓದ್ದವ್ರೇನು ನೌಕರಿ ಮಾಡಿಲ್ಲೋ ಏನು ಡಿಗ್ರಿ ತೊಗೊಂಡಿಲ್ಲ?
ಗೊತ್ತಾತ ನೀ ಯಾಕೆ ಈ ಮಾತು ಹೇಳತ್ತೆ ಅಂತೇಳಿ. ನೀ ಎಲ್ಲ ಗೌರ್ಮೆಂಟ್ ಕಾಲೇಜ್ದಾಗ ಕಲಿತು ಡಿಗ್ರಿ ಮುಗಿಸಿ ಅಂತೇಳಿ ನನ್ನ ಮುಂದೆಲ್ಲ ಮಾತಾಡಕ್ಕೆ ಹೋಗ್ಬೇಡ. ನಿನ್ನ ಬ್ಯಾಳಿಕಾಳು ನನ್ನ ಮುಂದೆ ಬೀದಿಲ್ಲ. ನಾ ಹೊಲಕ್ಕೆ ಹೋಗಿ ಬರ್ತಾನೆ.
ರೀ? ಹೊಲಕ್ಕೆ ಹೋಗಿ ಬರ್ರಿ.
ಹ್ಞೂ
ಆದ್ರೆ ಇದು ಯಾಕೋ ಸರಿಯಾಗಿ ಹಾಕೊಂಡಿಲ್ರಿ.
ಹ್ಞೂ
ಇದು ನಮ್ಮ ಮನ್ತನದ ಸಂಕೇತ ರೀ, ಇದನ್ನ ಯಾವತ್ತೂ ಕೆಳಗೆ ಬೀಳ್ಸ್ಕೊಬೇಡ್ರಿ.
ಹ್ಞೂ ಹ್ಞೂ ನಾ ಕೆಳ ಬೀಳಿಸುವಂಗ್ರೆ ಕಾಣ್ತಾನೆ ನಿನಗೆ.
ಆಯ್ತು, ಹೋಗ್ಬರ್ರಿ.
ಹ್ಞೂ ಏ ಸೆಟ್ ಏನು ಎಲೆ ಬೆಳೆ ಕಟ್ ಮಾಡಕ್ಕೆ ಯಾರು ಆಳುಗಳು ಬಂದಿಲ್ಲ, ಎಲ್ಲ ನಿನ್ನ ಮೇಲೆ ಬಿಟ್ಟು ಕೂತಾರೆ.
ಹೇಳ್ರಿ. ಇಲ್ಲ, ಕಟ್ ಮಾಡತ್ತಾರ ರೀ.
ಹಿಂಗೆ ಮಾಡೇನು ಕೆಲಸ ನೀ ಏನು ಕಟ್ ಮಾಡಿಸ್ತಿ?
ಎಲ್ಲ ಕಟ್ ಮಾಡಾಕ್ತಾರು, ಎಲ್ಲ ಹೊಂಟಾವು.
ಮೊದಲ ದಾರಿ ಬಿದ್ದೈತಿ, ಮತ್ತು ಈ ಸಲ ಬೆಂಗ್ಳೂರು ರೇಟ ಯಾಕೋ ಭಾಳ ವಾಗತ್ತೆ ಆಗೋತ್ತೆ.
ಹಾಂ ಹಾಂ,
ಮತ್ತು ಲೋಕಲ್ ಅಂತೂ ಎಲ್ಲಿ ತೊಗೊಳಕ್ಕೆ ವಾಲಿಲ್ಲ ಹಾಕತ್ತಾರು.
ಬಾಂಬೆಗೆ ಕಳ್ಸು ನೋಡ್ರಿ.
ಅಲ್ಲೇ ಕಳ್ಸೋ ಐತೇನ?
ಹಾಂ, ಅಲ್ಲೇ ಕಳ್ಸೋಣ.
ಮತ್ತು ಪಟ ಪಟ ನೋಡೋದನ ಎಲ್ಲ ಹೆಂಗೆ ಬಿದ್ದ ಬಳ್ಳಿದ ನೋಡೋದನ.
ಹಾಂ, ಇಲ್ಲ ಅದು ಮಾಡಿಸ್ತಾರ, ಎಲ್ಲ ಮಾಡ್ಸತ್ತೇನೆ.
ಹ್ಞೂ ಅಂದಾಗ ಒಂದು ವಿಷಯ ಮರ್ತಿದ್ನ್ಯಾ, ಮೊನ್ನೆ ಒಂದು ಯಾವುದೋ ಗುಲಾಬಿ ಹೂವು ಬಂದತ್ತಂದ್ಲ್ಯಾ, ಏನನ್ನತ್ತ
ಸಿದ್ಧಾಗ ಹೇಳ್ತೇನೆ ರೀ.
ಎಲ್ಲ ನಾವು ಸದ್ಯ
ಇಲ್ಲೇ ಅದಾನ, ಹೊಲ್ದಾಗ ಕೆಲಸ ಮಾಡತ್ತಾನ.
ಒದ್ರವನ
ಏ ಸಿದ್ಯಾ,
ಹಾಂ ಬನ್ನಿರಿ. ನಮಸ್ಕಾರ ಸರ್. ನಮಸ್ಕಾರ.
ಏನು ಮಾನ್ಯ ಏನು ಹೇಳಿ ನಿನಗೆ ಏನೇನ ಮತ್ತು ಇಟ್ಟು ಲೇಟ್ ಮಾಡ್ರಿ ಹೆಂಗೆ?
ಏನು ಬಿಡ್ರಿ, ಒಂದು ಸ್ವಲ್ಪ ಲೇಟ್ ಆತ್ರಿ, ಅದಕ್ಕೆ ಓಡಿ ಬನ್ನಿ.
ಹಾಂ ಇರಲಿ ಸರಿ.
ಹಾಂ
ಏ ಸೆಟ್ ಲೇಟ ಹೋಗಿ ಮಾತಾಡತ್ತೆ ಒಂದ್ರಿ.
ಹಾಂ ಹಾಂ, ಮನೆ ಕಡೆ ಇರ್ತಾನ್ರ.
ಮನೆ ಕಡೆ ಯಾಕ ಛತ್ರಿ ಯಾರು ಹಿಡಿತಾರೆ ಮತ್ತೆ?
ಹಾಂ ಹಾಂ, ಇಲ್ಲೇ ಇರ್ತಾನ್ರಿ.
ಅಲ್ಲಿ ಅಂದ್ರೆ ಅಲ್ಲಿ ಪಗಾರ ಕೊಟ್ಟೈತಿ ನಮಗೆ, ಮನೆ ಹೋಗಿ ಕೊಟ್ಟೈತೆ ಪಗಾರ.
ಹೇಳ್ರಿ ಗೌಡ್ರ.
ಹ್ಞೂ ಏ ಸಿದ್ಯಾ, ನನ್ನ ಕಷ್ಟ ಅರ್ಥ ಮಾಡ್ಕೊ ನೀವು ಒಬ್ಬ ನೋಡ್ಲಿ, ಜೀವಕ್ಕೆ ಜೀವ ಕೊಡುವಂತ ಆಳ ಅಂದ್ರೆ ನೀವು ಒಬ್ಬ ನೋಡು.
ಹೇಳ್ರಿ ಗೌಡ್ರ. ಏ ಏನು ರೀ ದೇವ್ರಂತ ನೀವು ನಮಗೆ ಇಂಥ ಗೌಡ್ರು ಸಿಗ್ತಾರೇನ್ರಿ?
ಹ್ಞೂ ಹಾಂ ಅದೆಲ್ಲ ಬಿಡು, ಆ ಗುಲಾಬಿ ನನಗೆ ಬೇಕ.
ಹಾಂ ಹಾಂ, ಏನು ರೀ ಗೌಡ್ರ, ಆ ಗುಲಾಬಿ ಹೂವನ್ನ ನಾ ಎಲ್ಲ ರೆಡಿ ಮಾಡ್ತೀನಿ ರೀ.
ಹಾಂ ಹ್ಞೂ ಹ್ಞೂ
ನೀವು ಸಡ್ಡಿಗೆ ನಡ್ರಿ, ನಾನು ಕರ್ಕೊಂಡು ತಂದು ಬಿಡ್ತೇನೆ ರೀ.
ಹಾಂ ಹಾಂ
ಏನು ರೀ ಇಂಥ ಗೌಡ್ರಿ ನಾವು ಜೀವಕ್ಕೆ ಜೀವ ರೀ.
ಏ ಅದಕ್ಕಲ್ಲೇ ನಾ ಇಲ್ಲಿ ಇಲ್ಲೆಲ್ಲ ಆಳು ಸಿಗ್ಬೇಕಾದ್ರೆ ಪುಣ್ಯ ಮಾಡೇನಿ.
ಹೇ ಒಟ್ಟ ನೋಡಕ್ಕೆ ನೀವು ಅದನ್ನ ಒಟ್ಟ ಕಾಜಿ ಬಿಡ್ರಿ ಗೌಡ್ರ.
ಹಾಂ ಹೋಗಂದ್ರಪ್ಪ, ಪಟ್ನ ಕರ್ಕೊಂಬ, ನನಗೆ ಕಂಟ್ರೋಲ್ ಆಗೋತ್ತ ಪಟ್ನ.
ನೀವು ನಡ್ರಿ, ನೀವು ಈಗ ಸದ್ದ ಶೆಡ್ಡಿಗೆ. ಹಾಂ ನಾ ಹೇ ನಾ ಈಗ ಹೊಕ್ಕ ನೋಡ್ರಿ ಹೊಂಟೆ
ಹಾಂ ಹೋಗ, ಹಾಂ ಜಲ್ದಿ ಬಾ. ಹಾಂ
ನೋಡು. ಸಾವ್ಕಾರ ಏನು ಹೇಳ್ತಾರೆ ಕೇಳ್ಕೊಂಡು ಪದ್ಧತಿ ಮಾಡ್ಬೇಕಾ. ಹಾಂ ಬಾ ಬಾ.
ಇಲ್ಲೇನಿದ್ರು ಯಾರು ಬರ್ತಾರ ನೋಡು.
ಹಾಂ ಹಾಂ ನೋಡ್ತೇನೆ ರೀ ಗೌಡ್ರ.
ವೈನಿರಿ ವೈನಿರಿ,
ಶಂಕ್ರು, ಅಲ್ಲಿ ಬೋರ್ನ ಮೋಟ್ರ್ ಬಿಡಾಕ್ ಬಂದಿದ್ರು ಅಂತ ಹೇಳ್ದಿ, ನೀರು ಬೀಳಾತಾವ ಇಲ್ಲ?
ಅದೆಲ್ಲ ಬಿಡ್ರಿ, ಕೆಟ್ಟ ಬ್ಯಾಸ್ಗಿ ನೀರು ಬೀಳ್ತಾವೋ ಇಲ್ಲೋ, ನಿಮ್ಮ ಜೋಡಿ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಾಗಿತ್ತು ರೀ.
ಏನು ನನ್ನ ಜೋಡಿ ಮಾತಾಡಾಕ ನೀ ಇಷ್ಟೆಲ್ಲ ಕಿಸ್ಮಿಸ್ ಮಾಡತ್ತಿ?
ಹ್ಞೂ ಹೆಂಗೆ ಹೇಳೋದು ಬಿಡ್ರಿ ವೈನಿ, ಗೌಡ್ರು ಆ ತೋಟದ ಮನ್ಯಾಗ ಶೆಡ್ನ್ಯಾಗ ಒಂದು ಹುಡುಗಿನ ಒಯ್ದು ತರದು ಎಲ್ಲ ನೋಡೇನ್ರಿ.
ಏನದ?
ಅದಕ್ಕೆ ನನಗೆ ಸ್ವಲ್ಪ ಬೇಜಾರಾಗೈತೆ ರೀ.
ಏನು ಹುಡುಗ?
ಹಾಂ ಮತ್ತು ರೀ
ಶಂಕ್ರು, ಏನ್ ಮಾತಾಡತ್ತೀನಿ?
ಗೌಡ ಭಾಳ ಕೆಟ್ಟದಾನ್ರಿ ಅವ. ಅದ್ರಾಗ ನಮಗೆಲ್ಲ ವಿಷಯ ಗೊತ್ತೈತ್ರಿ, ತೋಟದ ಮನ್ಯಾಗ ಎಲ್ಲ ಇದ್ದವರು ನಾವು ನೋಡಿದವ್ರು ನಾವು.
ಹೊಗ ಹುಚ್ಚಿ, ನೀ ಎಲ್ಲ ತಪ್ಪು ತಿಳ್ಕೊಂಡಿ. ಅದು ಏನೋ ನೋಡಿ ಏನೋ ಅನ್ಕೊಂಡಿನಿ. ನಿಮ್ ಗೌಡ ಅಂತವಲ್ಲ. ಬಾಬಾ ಊಟ ಮಾಡ್ಬಾ.
ವೈನಿಯವ್ರಿಗೆ ಎಷ್ಟು ಹೇಳಿದ್ರು ಅವರು ತಿಳ್ಕೊಳಕ್ಕೆ ಸಾಧ್ಯ ಇಲ್ಲ. ಹೆಂಗೆ ಹೇಳೋದು ಏನೋ ದೇವರೇ ಗತಿ.
ಏ ಸಿದ್ಯಾ,
ಹ್ಞೂ
ಏನು
ಏನು
ಸಿದ್ಯಾ, ಇದ್ರ ಆಳ್ ಮನುಷ್ಯ ನಿನ್ನಂತ ಇರ್ಬೇಕು ನೋಡು.
ಏನು ರೀ ಗೌಡ್ರ?
ನನ್ನ ಕಷ್ಟ ಏನು, ನನ್ನ ರಸಿಕತೆ ಏನು ಅರ್ಥ ಮಾಡ್ಕೊಂಡೆ. ಎಂಥ ಗುಲಾಬಿ ಒಲೆ.
ಹೌದು ರೀ ಖರೇ ಗೌಡ್ರ, ನಮಗೆ ರೀ
ಏನು ನಿನಗೆ ಚಂದಾಗಿ ಬಾಯ್ ಬಿಚ್ಚ ಹೇಳು.
ರೊಕ್ಕ ರೀ. ಹ್ಞೂ ರೀ,
ರೊಕ್ಕನ ಮಳ ನಿನಗಿಲ್ಲತ್ತ ನಾನು ಬಿಡಿ. ಚಿಕನ್ ಅಟ್ ಒಯ್ಯಿ, ನಿಮ್ಮ ಹೆಣ್ಮಕ್ಳ ಸೀರೆ ಪರಿ ಒಯ್.
ಹಾಂ ಹ್ಞೂ ರೀ, ಹೋಯ್ತೀನಿ ರೀ.
ಹಾಂ ಹ್ಞೂ ನಡೀನು.
ಅಯ್ಯ ಅದ ಅದ ಆಯ್ತಲ್ಲ, ಹೋಗಿ ಬರ್ತೀನಿ ರೀ ಸಾವ್ಕಾರ, ಹೋಗಿ ಬರ್ತೇನೆ ರೀ.
ಹಾಂ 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 ಹೋಗ ಹೋಗ.
ಹಾಂ ಗಂಗು ಗಂಗು,
ಹಾಂ ಬರ್ರಿ, ಹೇಳ್ರಿ.
ಏಯ್ ತಗೋ, ಇದು ಚಿಕನ್ ತಂದೇನಿ, ಫಸ್ಟ್ ಕ್ಲಾಸ್ ಚಿಕನ್ ಮಾಡ್ಬೇಕು ಏನ?
ಇವತ್ತು ಲಘು ಬಂದ್ರಲ್ಲ?
ಚಿಕನ್ ತೊಗೊಂಡು ಲಗುಟ್ ಬಂದೇನಿ, ಮತ್ತೇನು ಅಲ್ಲಿ ನಿಂದ್ರಲಿ ಅಣ್ಣ ಹಾದ್ಯಾಗ.
ಹಾಂ ಹಾಂ.
ತಗೋ ಇದನ್ನ 2000ದವು, ಫಸ್ಟ್ ಕ್ಲಾಸ್ ಅಗದಿ ಸಂತಿ ಮಾಡು, ಸೀರೆ ಉಡು, ಆರಾಮಾಗಿರ ಏನ?
ಅಲ್ಲ, ಇವು ರೊಕ್ಕ ಎಲ್ಲಿದ್ದು ಬಂದು ನಿಮ್ಮ ಕಡೆ?
ಅದು ಏನು ಕೇಳಕ್ಕೆ ಹೋಗ್ಬ್ಯಾಡ ನೀ,
ಅಲ್ಲ, ವರ್ಷಕ್ಕೆ ಒಂದ್ಸತಿ ಕೊಡ್ತಾರೆ ಗೌಡ್ರ ರೊಕ್ಕ, ಎಲ್ಲಿ ತರತ್ತೀರಿ ನೀವು ರೊಕ್ಕ ಹಿಂಗೆ?
ಅದು ಎಲ್ಲಿ ಯಾಕೆ ಬರುವಾಕ ಒಟ್ಟ ನೀ ಸುಖವಾಗಿರು ಸಾಕು.
ಹಂಗತ್ತೀರಿ?
ಹೌದು, ಸುಖವಾಗಿರ್ಬೇಕು.
ಸರಿ ಆತಳ್ರಿ.
ಹಾಂ,
ಅಲ್ಲಿ ಏನಾರ ಮಾಡ್ಕೊಂಡ್ ತರಬೇಡ್ರಿ ಮತ್ತು ರೊಕ್ಕ.
ಏನು ನಾವು ತಂದಿರ್ತಾವೆ, ಎಲ್ಲಾರು ಬರ್ತೈತಿ ಸುಮ್ಮ ಫಸ್ಟ್ ಕ್ಲಾಸ್.
ಹ್ಞೂ ಬರ್ರಿ, ನಿಮ್ಗೆ ಬಡ ಬಡ ಮಸಾಲೆ ಹಾಕಿ ಚಿಕನ್ ಮಾಡ್ತೀನೋ ಬರ್ರಿ.
ಹಾಂ, ಫಸ್ಟ್ ಕ್ಲಾಸ್ ಮಾಡ್ಬೇಕು ನಡಿ.
ಶೆಟ್ಟಿ, ನೀವೇನು ಹಿಂಗೆ ಬಂದಿರಿ?
ಲೆಕ್ಕಪತ್ರ ಎಲ್ಲ ಬರ್ದಿಟ್ಟಿನಿ ರೀ, ಅಟ್ ಗೌಡ್ರಿಗೆ ತೋರಿಸ್ಬೇಕಂತೇಳಿ ಬಂದೇನಿ ರೀ.
ನಿಮ್ಮ ಗೌಡ್ರು ಇಲ್ಲೇ ತೋಟದ ಕಡೆ ಹೋಗಿರ್ಬೇಕ್ರಿ.
ಹಾಂ ಹಾಂ, ಹಂಗಾರೆ ಬಂದಾಗ ತೋರಿಸ್ರಿ ಹಂಗಾರ.
ನಾ ತೋರಿಸ್ತೀನಿ ತೋರಿ, ಕೊಡ್ರಿ.
ಹಾಂ ಆಯ್ತು, ನಾ ಹೋಗಿ ಬರ್ತೇನೆ ರೀ.
ಮತ್ತು ಗೌಡ್ರೇನೋ ತೋಟದಾಗ ಗದ್ದಲ ಹಿಡ್ಸ್ಯಾರತ್ತ.
ಏನು ಗದ್ದಲಾಡ್ಸ್ಯಾರತ್ರಿ? ನನಗೇನು ಗೊತ್ತಿಲ್ಲ ರೀ.
ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ತಿಳ್ಕೊಂಡೇನ ಶೆಟ್ಟಿ?
ಅಲ್ರಿ, ಬೆಕ್ಕಿನ ಮುಂದೆ ಹಾಲಿಟ್ರೆ ಕುಲ್ಲಾರ್ದ ಬಿಡ್ತತೇನು ರೀ ಅದು?
ಹಂಗಂದ್ರ?
ಅಲ್ರಿ ಗೌಡ್ತಿ, ಸಿದ್ಧ ರೊಕ್ಕದ ಆಸೆಕಾಗಿ ಈ ಕೆಲಸ ಮಾಡ್ಯಾನ. ಮತ್ತು ನಮ್ಮ ಗೌಡ್ರು ಅಂಥವು ಕೆಲಸ ಮಾಡೋರು ಅಲ್ರಿ ಅವರು.
ಹೌದಾ?
ಹೌದ್ರಿ,
ಆಯ್ತು, ನೀನು ನಡಿ.
ನಾನು ಹೇಳ್ತೀನಿ.
ಏ ಶೆಟ್ಟೆ, ಮಾನ್ಯ ಲೆಕ್ಕನ ಹೇಳಿಲ್ಲ ನೀನು, ಭಾಳ ಲೆಕ್ಕದಾಗ ಅಟ್ಟ ಗದ್ಲ ಕಾಂತಿ.
ಹಾಂ, ಇಲ್ಲ ಮಾಡ್ತೀನಿ ರೀ ಇನ್ನು.
ಏನು ಮಾಡ್ತೀವೋ? ಮಾನ್ಯ ಕಬ್ಬು ಹೋತ, ಟ್ಯಾಕ್ಟ್ರಿ ಕಬ್ಬು ಹೋಗಿದ್ದೀನ, ಬಿಲ್ ಬಂದಿಲ್ಲ.
ಹಾಂ
ಅದ್ರ ಬಿಲ್ ಬಂದಿದ್ದು ಏನು ಮಾಡಿದ್ನಿ?
ಆಯ್ತು, ಲೆಕ್ಕ ಮಾಡಿ ಹೇಳ್ತಾರೆ, ಲೆಕ್ಕ ಮಾಡಿ ಹೇಳ್ತೀನಿ.
ಹ್ಞೂ ಮುಂದೆ ಮತ್ತು ನಂದು ಗೊತ್ತೈತ್ಲ ನಿನಗೆ?
ಹಾಂ ಗೊತ್ತೈತಿಲ್ಲ,
ಅಂದಂಗೆ ಯಾವ ಹೊಸವ?
ಮೊನ್ನೆ ಒಂದು ಬಂದಂಗೆ ಕಾಣದ್ರಿ.
ಹೌದು, ಹಂಗಾದ್ರೆ <laughs> ಮತ್ತು ಹೇಳ ಅವಂಗ ಸಿದ್ದಪ್ಪಗ ಆಳ್ ಮನ್ಷ್ಯಾಗ.
ಹ್ಞೂ ಹಾಂ ಹೇಳೋಣ, ಹೇಳ್ತ ನೋಡ್ರಿ.
ಹಾಂ ಹ್ಞೂ ಬಾ.
ಹ್ಞೂ
ಏಯ್ ಸಟ್ಯ,
ಹಾಂ,
ಇದ್ಯಾವುದು ಬ್ಯಾಸ್ಯಾಗ ತಂಪ ಮಾವಿನಕಾಯಿ?
ಆದರೆ ಅದು ನಮ್ಮ ಸಿದ್ದಾಪನ ಹೆಂತ್ರಿ.
ಹಾಂ, ಸಿದ್ದಾಪನಿ ಅಂತೆ
ಹಾಂ.
ಅಂದಾಗ ಮಗ ಹರಕಂಗಿ ಹಾಕೊಂಡು ಅಗದಿ ರಸಗೋಲ ಅಂತ ಅದನ್ನ ಪಟಾಯಿಸಲ್ಲ. ಹಂಗಾದ್ರೆ ಈಕಿನ ಅನುಭವಿಸೇ ತೀರ್ಬೇಕ. ಹಾಂ ನಡಿ. ಹಾಂ, ಹಕ್ಕಿ ಬರಾತತಿ. ಇವತ್ತಿಕಿನ ಹೆಂಗಾರೆ ಮಾತಾಡ್ಸಿ ಪಟಾಸೇ ಬಿಡ್ಬೇಕು. ಎಷ್ಟು ದಿನ ತಿಂಗ ದುಡಿತಿ ನೀನು ನೋಡ್ರ ನನಗೆ ಅಯ್ಯೋ ಅನಿಸ್ತತಿ. ಆ ನಿನ್ನ ಬ್ಯೂಟಿ, ಆ ನಿನ್ನ ಕಲರ್, ಹಾಂ ನೀ ನನ್ನ ಒಳಗ ನೋಡು, ಎಲೆ ಬೆಳೈತೆ, ನೂರಾರು ಎಕರೆ ಹೊಲ ಐತೆ, ತಂಪಾದ ಹುಂಚಿ ಗಿಡ ಐತೆ.
ಏನ್ ಮಾತಾಡ್ತೀರಿ ಗೌಡ್ರ ನೀವ?
ಏಯ್ ಸಿಟಿಗೆ ಬರಬೇಡ, ನಾ ಹೇಳೋದು ಒಂದು ಸ್ವಲ್ಪ ಚೆನ್ನಾಗಿ ಕೇಳಿಸ್ಕೊ. ನೀನು ನನ್ನ ಒಳಾದತ್ತಿಕೋ, ನನ್ನ ಅರಮನೆಗೆ ಪಟ್ಟದ ರಾಣಿ ಮಾಡ್ತಾನೆ ನಿಂದ. ಎಷ್ಟು ದಿವಸ ತಿಂಗ ದುಡಿತಿ? ಅವನ ತೆಕ್ ಏನೈತೆ ನೀ ಅವನ ತೆಕ್ ಹೋಗಿದಿ? ನನ್ನ ಒಪ್ಪು, ನಿನಗೇನು ಬೇಕೆಲ್ಲ ಮಾಡ್ತಾನೆ. ನಾನು 100 ಎಕರೆದಾಗ 10 ಎಕರೆ ನಿನ್ನ ಹೆಸರನ್ನ ಹಚ್ತಾನೆ. ಬಾ
ಇಲ್ರಿ ಗೌಡ್ರ, ನಾವ್ ಬಡವ್ರ ಅದೀವ್ರಿ, ಎರಡು ಹೊತ್ತು ಉಣ್ಕೊಂಡ್ ತಿನ್ನೋರ್ ಅದಿರಿ. ನಮ್ ಜೊತೆ ಏನ್ರಿ ಇಂಥದೆಲ್ಲ ಯಾಕೆ ಮಾತಾಡತ್ತೀರಿ ಗೌಡ್ರ ನೀವ?
ನೋಡು, ಹಿಂಗೆಲ್ಲ ಮಾಡಿ ನನ್ನ ಮೂಡ್ ಅಪ್ಸೆಟ್ ಮಾಡಬೇಡ. ಬಾ, ಇಲ್ಲಿ ಯಾರೂ ಇಲ್ಲ, ಬಾ.
ಸರ್
ನೋಡು, ಪ್ರಶಾಂತವಾದ ಜಾಗ ಐತೆ, ನೀ ಬರೋದು ನೋಡೇ ನಿಂತಾನೆ, ಬಾ.
ಗೌಡ್ರ ಕೈ ಬಿಡ್ರಿ ಗೌಡ್ರ, ಕೈ ಮುಗಿತೀನ್ರಿ ಗೌಡ್ರ. ಎರಡು ಹೊತ್ತು ದುಡ್ಕೊಂಡ್ ತಿನ್ನೋರಿ, ನಮ್ಮ ಹಿರಿಯರ್ಗೆಲ್ಲರಿಗೆ ಗೊತ್ತಾತಂದ್ರ ಎಲ್ಲರೂ ಬಂದಂದ್ರ ರೀ ನನ್ ಕೊಂದ ಹಾಕ್ತಾನ್ರಿ ಗೌಡ್ರ.
ಅವೇನು ಕೊಲ್ತಾನ ನನ್ನ?
ನಿಮ್ಗೆ ಕಾಲ್ ಬೀಳ್ತೀನ್ರಿ ಗೌಡ್ರ, ಕೈ ಮುಗಿತೀನ್ರಿ ಗೌಡ್ರ.
ನಾ ಅಂದ್ರೆ ಜೀವ ಕೊಡ್ತಾನವ, ಇದಕ್ಕೂ ಸುಮ್ಮ ಇರ್ತಾನ. ಬಾ,
ಇಲ್ರಿ ಗೌಡ್ರ, ಏ ಅಂಥದ್ದೇನು ಮಾಡ್ಬೇಡ್ರಿ ಗೌಡ್ರ, ನಿಮ್ಮ ಕೈ ಮುಗಿತೀನ್ರಿ ಗೌಡ್ರ. ಇಂಥದೆಲ್ಲ ಯಾಕೆ ಮಾತಾಡತ್ತೀರಿ ಗೌಡ್ರ?
ಏ ಬಾರ ಬಾ,
ಬಿಡ್ರಿ ಗೌಡ್ರ, ಒಂದ್ ಹೆಣ್ಣು ಅನ್ನೋದು ಗೊತ್ತಾಗಂಗಿಲ್ರಿ. ಎಷ್ಟ್ ಸತಿ ಹೇಳುದ್ರಿ ನಿಮಗ? ಮೈಯ ಮುಟ್ಟಕ್ ಬರ್ತೀರಲ್ಲ, ಏನ್ ಗೊತ್ತಾಗಂಗಿಲ್ಲ ನಿಮಗ?
ಆ ಕಡೆ ಈ ಕಡೆ ನೋಡ್ಬೇಡ, ಬಾ.
ಬಿಡ್ರಿ ಗೌಡ್ರ, ಕೈ ಬಿಡ್ರಿ. ಹೆಣ್ಣಂದ್ರ ಏನ್ ಅನ್ಕೊಂಡಿರಿ? ಇದ ಲಾಸ್ಟ್, ನನ್ ಮೈ ಮುಟ್ಟಕ್ ಬಂದ್ರಿ ಸರಿ ಇರಂಗಿಲ್ಲ.
ಏ ಇಲ್ಲೇನಂದ್ರ ಏನು?
ಗೌಡ್ತವ್ರ.
ಸಿದ್ದಪ್ಪ, ಉಂಡು ಮನಿ ಜಂತಿ ಅನ್ಸಾತೇನ?
ಗೌಡ್ತವ್ರ, ನಮಗೆ ಅನ್ನ ಹಾಕಿದ್ದು ದನಿ, ಅವ್ರಿಗೋಸ್ಕರ ಮತ್ತು ಮಾಡಬೇಕಲ್ಲ ಗೌಡ್ತಿ.
ನೀ ಏನು ಅನ್ಕೊಂಡಿ? ನೀ ಮಾಡಾತಿರೋದು ಬಾ ಪುಣ್ಯದ ಕೆಲಸ ಅನ್ಕೊಂಡೇನ?
ಹೌದ್ರಿ, ಅವರು ನಮ್ಮ ಪಾಲಿನ ಗೌಡ್ರು ದೇವ್ರು ಇದ್ದಂಗೆ. ಅವ್ರ ಕೆಲಸ ಮಾಡಿದ್ರೆ ಪುಣ್ಯದ ಕೆಲಸ ಮಾಡ್ದಂಗೆ ರೀ.
ಯಾವ್ದಕ್ಕೆ ಪುಣ್ಯದ ಕೆಲಸ ಅನ್ನತ್ತೀಯೋ? ಹೆಣ್ಮಕ್ಳ ತಲೆ ಹಿಡಿಯುವಷ್ಟು ಪಾಪದ ಕೆಲಸ ಮತ್ತೊಂದಿಲ್ಲ. ಅವ್ರ ಕಣ್ಣೀರ್ ನಿನಗ ಸುಮ್ ಬಿಡುದಿಲ್ಲ, ನೆನ್ಪಿಟ್ಕೋ.
ಹ್ಞೂ
ಆದ್ರೆ ಇದು ಯಾಕೋ ಸರಿಯಾಗಿ ಹಾಕೊಂಡಿಲ್ರಿ.
ಹ್ಞೂ
ಇದು ನಮ್ಮ ಮನ್ತನದ ಸಂಕೇತ ರೀ.
ಹ್ಞೂ
ಇದನ್ನ ಯಾವತ್ತೂ ಕೆಳಗೆ ಬೀಳ್ಸ್ಕೋಬೇಡ್ರಿ.
ಹ್ಞೂ.
ಈ ವಿಷಯ ಹಿಂಗೆ ಬಿಡಬಾರ್ದು. ನಾವು ಇಣಕತನ ಮಾಡಿದ್ದು ವ್ಯರ್ಥ ಆಗೈತಿ. ಇನ್ನು ಸಿದ್ದಪ್ಪಗೆ ಭೇಟಿಯಾಗಿ ಗೌಡಗ ತಕ್ಕ ಶಾಸ್ತಿ ಮಾಡಲೇಬೇಕು. ಏ ಸಿದ್ಧ, ಸಿದ್ಧ, ನೀನು ಗೌಡ ನಿನ್ನ ಹೆಂಡತಿ ಕೊಂದ್ಬಿಟ್ಟು.
ಹಾ.
ಹಾ.
ಗೌಡ, ನನ್ನ ಹೆಂಡತಿನ ಕೊಂದ್ ಬಿಟ್ಟಲು, ಇನ್ನು ಬಿಡುದಿಲ್ಲ ಗೌಡ, ಬಿಡುದಿಲ್ಲ.
ಏನಾಯ್ತು?
ಬಿಟ್ಟು ಬಿಡ್ರಿ ಗೌಡ್ತಿ, ಅವನ ಗೌಡನ್ ಬಿಡುದಿಲ್ಲ, ಅವನ್ ಕಡ್ದ ಬಿಡ್ತಾನ.
ನಿಂತ್ಕೋ, ಏನಾಯ್ತು?
ಗೌಡ್ತಿ, ನನ್ನ ಹೆಂಡ್ತಿನ ಕೊಂದ್ ಬಿಟ್ಟಾನ್ರಿ.
ಏನು, ನಮ್ ಗೌಡ್ರು ನಿನ್ ಹೆಂಡ್ತಿನ ಕೊಂದ್ರು?
ಹೌದ್ರಿ.
ಹೆಂಗದ?
ಗೌಡ್ತಿ, ನನ್ನ ಹೆಂಡ್ತಿನ ಅಮಾಯಕಿನ ಶೀಲಾ ಕೆಡಿಸಿ ಕೊಂದಾನ ಗೌಡ. ಅವನು ಬಿಡುದಿಲ್ಲ, ಅವನ ಪ್ರಾಣನ ತೆಗಿತೀನಿ ಗೌಡ್ತಿ, ಬಿಟ್ಟು ಬೇಡ ಹೊಕ್ಕನ.
ನಿಂದ್ರ, ನಿನ್ ಹೆಂಡ್ತಿ ಸತ್ತಿದ್ದು ನನಗೂ ಬೇಜಾರಾಗತ್ತೈತಿ. ಆದ್ರ ನಿನಗ ಗಿಣಿಗೆ ಹೇಳ್ದಂಗೆ ಹೇಳ್ದೆ ಅವತ್ತು, ಬ್ಯಾಡ್ ಸಿದ್ದಪ್ಪ ಇಂಥ ಕೆಲಸ ಮಾಡಬೇಡ ಅತ್ತ. ನೀ ನನ್ನ ಮಾತೇ ಕೇಳಿಲ್ಲ. ನೀನೇ ಬಿತ್ತಿದ ವಿಷದ ಬೀಜ ಇವತ್ತ ನಿನ್ನ ಮನಿ ಹಾಳು ಮಾಡ್ತು. ಇದೆಲ್ಲ ಮಾಡಿದ್ ನೀನು ಅನ್ನದ ಋಣಕ್ಕೋಸ್ಕರ. ಆದ್ರೆ ನನಗಿರೋದು ತಾಳಿ ಋಣ. ನಾನು ನನ್ನ ಗೌಡನ ಬಿಟ್ಟು ಕೊಡಲ್ಲ. ನಿನ್ನಿಂದಾದ್ರ ನನ್ ಕ್ಷಮಿಸ್ಬಿಡಪ್ಪ.